ಎಲ್ಲರಿಗೂ ನಮಸ್ಕಾರ, Navya Vlogsಗೆ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದಿರಂತ ಅನ್ಕೋತೀನಿ. ಇವತ್ತು ನಾನು ಬದನೇಕಾಯಿ ಎಣ್ಣೆಗಾಯಿ ಮತ್ತು ಮಸಾಲ ಅಕ್ಕಿ ರೊಟ್ಟಿನ ಮಾಡ್ತೀನಿ. ಇವು ಎರಡೂ ರೆಸಿಪಿನ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಕ್ಕಿ ರೊಟ್ಟಿ ಮತ್ತು ಎಣ್ಣೆಗಾಯಿ ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ, ಅನಾಹುತ ಟೇಸ್ಟ್ ಇರ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ಬರ್ರಿ ಹಂಗಂದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣಂತ. ಇಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡೋಕ್ಕೆ ಎರಡು ಕಪ್ಪಷ್ಟು, ಈ ಎರಡು ಬೌಲಷ್ಟು ಹಿಟ್ಟು ತೊಗೊಂಡೇನಿ, ಅಕ್ಕಿ ಹಿಟ್ಟು. ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೇನಿ, ಒಂದು ಕ್ಯಾರೆಟ್ ತುರಿದು ಹಾಕ್ಕೊಂಡೇನಿ, ಸ್ವಲ್ಪ ಕೊತ್ತಂಬರಿ ಕರಿಬೇವನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೇನಿ, ಒನ್ ಟೇಬಲ್ ಸ್ಪೂನ್ ಜೀರಿಗೆ ಕೈಲೇ ತಿಕ್ಕಿ ಹಾಕ್ಕೊಳಕತ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ. ಹಂಗೆ ಡ್ರೈ ಆಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕಂದ್ರೆ ಖಾರ ರುಬ್ಬಿ ಹಾಕ್ಕೋಬೋದು, ಇಲ್ಲಾಂದ್ರೆ ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಬದ್ನೆಕಾಯಿ ಎಣ್ಣೆಗಾಯಿ ಸ್ವಲ್ಪ ಖಾರನ ಮಾಡಿದ್ದೆ, ಸೊ ಅದಕ್ಕೆ ಇದಕ್ಕೆ ಮೆಣಸಿನ್ಕಾಯಿ ಏನೂ ಯೂಸ್ ಮಾಡಿಲ್ಲ. ನಿಮಗೆ ಬೇಕಂದ್ರೆ ಹಾಕೋರಿ. ಕೈಲೇ ಒಂದ್ಸಲ ಡ್ರೈ ಆಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಈ ಹದಕ್ಕೆ ಹಿಟ್ಟು ನಾದ್ಕೋಬೇಕು. ಇತ್ತ ಗಟ್ಟಿನೂ ಇರಬಾರ್ದು ಮತ್ತು ಭಾಳ ತೆಳ್ಳಗನೂ ಇರಬಾರ್ದು. ಆ ಥರ ನಾವು ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇದಕ್ಕೆ ಬೇಕಂದ್ರೆ ಎಳ್ಳನ್ನು ಹಾಕೋಬೋದು ಮತ್ತು ಸಬ್ಬಸ್ಗಿ ಮೆಂತೆ ಇದನ್ನು ಹಾಕ್ಕೊಂಡು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡ್ತೀನಿ ಅಷ್ಟು. ಆಮೇಲೆ ಈ ಥರ ಒಂದು ಕಾಟನ್ ಅರ್ಬಿನ ಚೌಕಾಗೆ ಕಟ್ ಮಾಡಿಕೊಂಡು ನೀರೊಳಗೆ ಇಟ್ಕೋತೀನಿ. ಆಮೇಲೆ ಆ ನೀರೊಳಗಿಂದ ಎಲ್ಲ ಹಿಂಡ್ಕೊಂಡು ಇದನ್ನು ಈ ಥರ ಅರ್ಬಿನ ಹಾಸ್ಕೊಂಡು ಅದ್ರ ಮೇಲೆ ಒಂದೊಂದು ಒಂದೊಂದು ಅಕ್ಕಿ ರೊಟ್ಟಿನ ತಟ್ಕೋತೀನಿ. ನಿಮಗೆ ಬೇಕಂದ್ರೆ ಹೋಳ್ಗೆ ಹಾಳಿ ಸಿಗ್ತಾವಲ್ಲ, ಅದ್ರ ಮೇಲೂ ಮಾಡ್ಕೋಬೋದು. ಇಲ್ಲ ಮನ್ಯಾಗ ಪ್ಲಾಸ್ಟಿಕ್ ಇರ್ತೈತಲ್ಲ, ಅದ್ರಲ್ಲೇನು ಮಾಡ್ಕೋಬೋದು. ಬಟ್ ಅದು ತೆವಿಗೆ ಹಾಕಿದ ಕೂಡ್ಲೇನ ಹಿಡ್ಕೊಂಡು ಬಿಡ್ತೈತಿ ಪ್ಲಾಸ್ಟಿಕ್. ಅದಕ್ಕೆ ನಾನು ಈ ಥರ ಕಾಟನ್ ಅರ್ಬಿ ಒಳಗೆ ಮಾಡ್ಕೋತೀನಿ. ನಿಮ್ಗೆ ಹೋಳ್ಗೆ ಹಾಳಿ ಒಳಗೆ ಮಾಡಿ ರೂಢ ಇದ್ರೆ ಅದ್ರೊಳಗೆ ಮಾಡ್ಕೊರಿ, ಭಾಳ ಅಂದ್ರೆ ಭಾಳ ಚಂದ ಬರ್ತಾವೆ ಅದ್ರೊಳಗೆ. ನಂಗೆ ಅಷ್ಟು ಹೋಳ್ಗೆ ಹಾಳಿ ಒಳಗೆ ಮಾಡಿ ರೂಢ ಇಲ್ಲ, ಸೊ ಅದಕ್ಕೆ ನಾನು ಕಾಟನ್ ಅರ್ಬಿ ತೊಗೊಂಡೀನಿ. ಇದನ್ನು ಸ್ವಲ್ಪ ದೊಡ್ಡದು ಮಾಡಿಕೊಂಡು ಆಮೇಲೆ ಎಣ್ಣೆ ಹಾಕಿ ನಿಮಗೆ ಎಷ್ಟು ತೆಳ್ಳಗೆ ಬೇಕಲ್ಲ ಅಷ್ಟು ತೆಳ್ಳಗೆ ನಾವು ಈ ಅಕ್ಕಿ ರೊಟ್ಟಿನ ಒತ್ಕೋಬೋದು.
ದಪ್ಪನೂ ಮಾಡ್ಕೋಬೋದು, ಎಷ್ಟು ಬೇಕಲ್ಲ ಅಷ್ಟು ತೆಳ್ಳಗನೂ ಮಾಡ್ಕೋಬೋದು. ನೋಡ್ಬೋದಿಲ್ಲೇ ನಾನು ಎಷ್ಟು ತೆಳ್ಳಗೆ ಇದನ್ನು ತಟ್ಟೆನಂಥೇಳಿ. ತವಿಗೆ ಸ್ವಲ್ಪ ತೆಳ್ಳಗೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಅಕ್ಕಿ ರೊಟ್ಟಿ ತಟ್ಟಿ ಇಟ್ಕೊಂಡಿದ್ನಲ್ಲ ಅದನ್ನು ಈ ತವಿಗೆ ಹಾಕೋತೀನಿ. ಹಾಕುವಾಗ ನೀಟಾಗಿ ಹಾಕಬೇಕು. ಮತ್ತು ಇವು ಅಕ್ಕಿ ರೊಟ್ಟಿ ಎಲ್ಲೂ ಹರಿಯಂಗಿಲ್ಲ, ನೀಟಾಗಿ ಬರ್ತಾವೆ. ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಮಂದಿ ನಾದ್ಕೋತಾರೆ. ನಾನಿಲ್ಲೇ ತಣ್ಣೀರು ಹಾಕಿನ ನಾದ್ಕೊಂಡೀನಿ. ಅಂದರೂ ಎಷ್ಟು ಚಂದ ಬಂದಾವೆ ನೋಡ್ರಿ ಅಕ್ಕಿ ರೊಟ್ಟಿ. ಇದ್ರ ಜೊತೆ ಕಾಯಿ ಚಟ್ನಿನೂ ಚಲೋ ಅನಿಸ್ತೈತಿ. ಮತ್ತು ಇದಕ್ಕೆ ಇನ್ನೊಂದು ಭಾರಿ ಮಸ್ತ್ ಅನಿಸ್ತೈತಿ. ಅದು ರೆಸಿಪಿನ ನಾನು ಆದಷ್ಟು ಬೇಗ ಯೂಟ್ಯೂಬ್ ಚಾನಲ್ ಒಳಗೆ ಹಾಕ್ತೀನಿ. ಟೊಮ್ಯಾಟೊ ಚಟ್ನಿ ಅಂತೂ ಭಾಳ ಅಂದ್ರೆ ಭಾಳ ರುಚಿ ಅನಿಸ್ತೈತಿ ಇದ್ರ ಜೊತೆಗೆ. ಅದನ್ನು ನಾನು ಆದಷ್ಟು ಲಘು ಹಾಕ್ತೀನಿ. ಅಕ್ಕಿ ರೊಟ್ಟಿನ ಎರಡು ಕಡೆ ಎಣ್ಣೆ ಹಾಕಿ ಕಲರ್ ಚೇಂಜ್ ಆಗೋ ಮಟ್ಟ ಚಲೋ ಬೇಯಿಸ್ಕೋಬೇಕು. ಗ್ಯಾಸ್ ಜೋರೂ ಇಟ್ಕೋಬಾರ್ದು, ಮೀಡಿಯಮ್ ಸೈಜ್ ಇಟ್ಕೊಂಡು ಈ ಅಕ್ಕಿ ರೊಟ್ಟಿನ ಬೇಯಿಸ್ಕೋಬೇಕು. ಇಷ್ಟು ಬೇಯ್ದ್ರೆ ಸಾಕು. ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಎಲ್ಲನೂ ಅಕ್ಕಿ ರೊಟ್ಟಿನ ನಾನು ಇದೇ ಥರನ ಮಾಡ್ಕೋತೀನಿ. ಅಕಸ್ಮಾತ್ ಈ ಅರ್ಬಿಗೆ ಜಾಸ್ತಿ ಹಿಟ್ಟದು ಹತ್ಕೋತಂದ್ರೆ ಒಂದ್ಸಲ ಆ ನೀರು ಒಳಗೆ ಸ್ವಚ್ಛಗೆ ತೊಳ್ಕೊಂಡು ಮತ್ತು ನೀರೆಲ್ಲ ಹಿಂಡಿ ಆಮೇಲೆ ನಾನು ಅಕ್ಕಿ ರೊಟ್ಟಿನ ಮಾಡ್ಕೋತೇನೆ. ಅದ್ರಾಗ ಇವನ್ನು ಎರಡು ಕಡೆ ಎಣ್ಣೆ ಹಾಕಿ ಚಲೋ ಬೇಯಿಸ್ಕೋಬೇಕು. ನೋಡ್ಬೋದಿಲ್ಲಿ ಅಕ್ಕಿ ರೊಟ್ಟಿ ಎಷ್ಟು ಚಂದ ಬಂದಾವಂಥೇಳಿ. ಮತ್ತು ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗಿ ನಾನು ಬದ್ನೆಕಾಯಿ ಎಣ್ಗಾಯಿನೂ ಮಾಡಿದ್ದೆ. ಈ ಥರ ಎರಡು ಕಡೆ ಚಲೋ ಬೇಯಿಸ್ಕೊಂಡ್ರೆ ಈ ಅಕ್ಕಿ ರೊಟ್ಟಿ ರೆಡಿ ಆಕ್ಕೈತಿ. ನೋಡ್ಬೋದಿಲ್ಲ ನೀವು, ನೋಡೋಕೆ ಎಷ್ಟು ಚಂದ ಕಾಣಕತ್ತಾವ ಅಕ್ಕಿ ರೊಟ್ಟಿ ಅಂಥೇಳಿ. ಭಾಳ ಅಂದ್ರೆ ಭಾಳ ರುಚಿ ಆಕ್ಕವು. ಇದಕ್ಕೆ ಸಬ್ಬಸ್ಗೆ ಸೊಪ್ಪು ಮತ್ತು ಇಲ್ಲಾಂದ್ರೆ ಮೆಂತ್ಯ ಸೊಪ್ಪನ್ನು ಹಾಕಿ ನಾವು ಈ ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ನೆಕ್ಸ್ಟ್ ನಾವು ಬದ್ನೆಕಾಯಿ ಎಣ್ಣೆಗಾಯಿ ಮಾಡೋಣಂತ, ಅದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ. ಇದನ್ನಂತೂ ಭಾಳ ಮಂದಿ ಇಷ್ಟಪಡ್ತಾರೆ. ಬರ್ರಿ ಹಂಗಂದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣಂತ. ಫಸ್ಟಿಗೆ ಒಂದು ಸ್ವಲ್ಪ ಶೇಂಗಾನ ತೊಗೊಂಡು ಅದನ್ನು ನೀಟಾಗಿ ಈ ಥರ ಹುರ್ಕೋಬೇಕು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ನೆಕ್ಸ್ಟ್ ನಾನು ಒಣ ಕೊಬ್ಬರಿನ ಹುರ್ಕೋತೀನಿ. ಒಣ ಕೊಬ್ಬರಿ ನೀವು ಕಟ್ ಮಾಡಿಕೊಂಡು ಹರ ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ತುರಿದರ ಹಾಕ್ಕೋಬೋದು. ನಾನು ತುರಿದನ್ನು ಹಾಕ್ಕೊಂಡೀನಿ. ಇದನ್ನು ಕಲರ್ ಚೇಂಜ್ ಆಗೋ ಮಟ್ಟ ಚಲೋ ಹುರಿಬೇಕು. ನೋಡ್ಬೋದಿಲ್ಲಿ ಈ ಥರ ಕಲರ್ ಬರೋ ಮಟ್ಟ ಇದನ್ನು ಹುರ್ಕೊಂಡು ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೀನಿ. ಒಂದು ಎರಡು ಬೆಳ್ಳುಳ್ಳಿನ ನಾನಿಲ್ಲೇ ಹುರ್ಕೊಳಕತ್ತೀನಿ.
ಇವನ್ನು ಈ ಥರ ಹುರ್ಕೊಂಡು ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ನೆಕ್ಸ್ಟ್ ನಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಎರಡು ಸಣ್ಣ ಉಳ್ಳಾಗಡ್ಡಿನ ಕಟ್ ಮಾಡಿ ತೊಗೊಂಡೀನಿ. ಅವನ್ನ ಒಂದು ಎರಡು ನಿಮಿಷ ಅಷ್ಟು ಬೇಯಿಸ್ಕೊತೀನಿ. ಈ ಥರ ಎರಡು ನಿಮಿಷ ಹುರ್ಕೊಂಡು ಆಮೇಲೆ ಇದಕ್ಕೆ ಒಣ ಮೆಣಸಿನ್ಕಾಯಿ ಮತ್ತು ಮೂರು ಹಸಿಮೆಣ್ಸಿನ್ಕಾಯಿ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಇದನ್ನೆಲ್ಲನೂ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೋತೀನಿ. ಎರಡರಿಂದ ಮೂರು ನಿಮಿಷ ಹುರಿದಾದ್ಮೇಲೆ ಇದಕ್ಕೆ ಒಂದು ಟೊಮೆಟೊನ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಟೊಮ್ಯಾಟೊ ಪೂರ್ತಿ ಏನು ಮೆತ್ತಗಾಗೋದು ಬೇಡ, ಸ್ವಲ್ಪ ಬೆಂದಿದ್ರೆ ಸಾಕು. ಟೊಮೆಟೊ ಸ್ವಲ್ಪ ಬೇಯೋ ಮಟ್ಟ ಹುರ್ಕೊಂಡು ಆಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ಆವಾಗ ಹುರಿದಿಟ್ಕೊಂಡಿದ್ದು ಬೆಳ್ಳುಳ್ಳಿ, ಒಣ ಕೊಬ್ಬರಿ ಮತ್ತು ಶೇಂಗಾ ಇದನ್ನೆಲ್ಲನೂ ಮಿಕ್ಸಿ ಜಾರ್ಗೆ ಹಾಕೋತೀನಿ. ಮತ್ತು ಈ ಮಸಾಲೆನ ಹುರ್ಕೊಂಡಿದ್ದೆ ಅಲ್ಲ, ಇದನ್ನು ಅದ ಮಿಕ್ಸಿ ಜಾರಿಗೆ ಹಾಕೋತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಬಾರ್ದು, ಹಂಗೆ ರುಬ್ಕೋಬೇಕು. ಅಂದ್ರೆ ಬದ್ನೆಕಾಯಿ ಕಟ್ ಮಾಡಿರ್ತೈತಲ್ಲ, ಅದ್ರೊಳಗೆ ತುಂಬಾಕ ಈಸಿ ಆಕೈತಿ. ಸ್ವಲ್ಪ ನೀರು ಹಾಕಿ ರುಬ್ಬಬಾರ್ದು, ಅಕಸ್ಮಾತ್ ನೀರು ಹಾಕಿದ್ರೆ ತುಂಬಾಕ ಕರೆಕ್ಟ್ ಆಗಂಗಿಲ್ಲ. ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣದ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು ಮತ್ತು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಇದನ್ನೆಲ್ಲನೂ ಹಾಕಿ ಈ ಥರ ಒಂದು ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಇದನ್ನು ರುಬ್ಬಿದ ಗುಟ್ಲೆನ ಮನೆಯೆಲ್ಲ ಘಮ್ ಅನ್ನಕತ್ತಿತ್ತು, ಅಷ್ಟು ಭಾರಿ ಮಸ್ತ್ ವಾಸನೆ ಬರಾಕತ್ತಿತ್ತು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಆಮೇಲೆ ನಾವು ಮಿಕ್ಸಿ ಜಾರೊಳಗೆ ನೀರು ಹಾಕ್ಕೊಂಡು ಪಲ್ಯ ಮಾಡುವಾಗ ಅದಕ್ಕೆ ನೀರು ಹಾಕೋಬೋದು. ಇದನ್ನೆಲ್ಲನೂ ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಇದಕ್ಕೆ ಒಂದು ದೊಡ್ಡ ಉಳ್ಳಾಗಡ್ಡಿನ ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೊಂಡೀನಿ. ಎಷ್ಟು ಸಣ್ಣ ಆಕೈತಲ್ಲ ಅಷ್ಟು ಸಣ್ಣಗೆ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡು ಹಾಕೋಬೇಕು. ಉಳ್ಳಾಗಡ್ಡಿ ಹಾಕಿ ಇದನ್ನು ಒಂದ್ಸಲ ಕೈಲೇ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಉಳ್ಳಾಗಡ್ಡಿ ಹೊಂದ್ಕೊಳ್ಳೋಗತೆ. ನೋಡ್ಬೋದಿಲ್ಲ, ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೆ. ಈಗ ಬದ್ನೆಕಾಯಿನ ಕಟ್ ಮಾಡ್ಕೋತೀನಿ. ನಿಮ್ಗೆ ಆರು ಭಾಗ ಬೇಕಂದ್ರೂ ಕಟ್ ಮಾಡ್ಕೋಬೋದು, ನಾನಿಲ್ಲಿ ನಾಲ್ಕು ಭಾಗ ಅಷ್ಟೇ ಮಾಡ್ಕೊಂಡೀನಿ. ನಿಮಗೆ ಬೇಕಂದ್ರೆ ಆರು ಭಾಗ ಇಲ್ಲ ಎಂಟು ಭಾಗನೂ ಮಾಡ್ಕೋಬೋದು. ಇವು ಬದ್ನೆಕಾಯಿ ಸಣ್ಣವು ಇದ್ವಲ್ಲ, ಅದಕ್ಕೆ ನಾನು ನಾಲ್ಕು ಭಾಗ ಅಷ್ಟೇ ಮಾಡ್ಕೊಂಡೀನಿ. ಈ ಥರ ಬದ್ನೆಕಾಯಿ ಒಳಗೆ ಮಸಾಲೆನ ತುಂಬ್ಕೋಬೇಕು. ಒಳಗೆ ಚಲೋ ಮಸಾಲೆ ತುಂಬುವಂಗೆ ನೀಟಾಗಿ ತುಂಬ್ಕೋಬೇಕು.
ಈ ಥರ ಮಸಾಲೆನ ಬದ್ನಿಕಾಯಿ ಒಳಗೆ ತುಂಬ್ಕೊಂಡ್ಬೇಕು. ಆಮೇಲೆ ನಾನು ಇಲ್ಲಿ ತುಂಬ ಸ್ವಲ್ಪ ಕಟ್ ಮಾಡಬೇಕಿತ್ತು, ಬೇಯಿಸುವಾಗ ಕರೆಕ್ಟ್ ಆಗಂಗಿಲ್ಲ. ನಾನು ಮುಂಚೆನೇ ಕಟ್ ಮಾಡಬೇಕಿತ್ತು, ಮಾಡಿರಲಿಲ್ಲ. ಆಮೇಲೆ ಕಟ್ ಮಾಡಿ ಎಲ್ಲ ಬದ್ನಿಕಾಯಿಗೂ ಮಸಾಲೆನ ತುಂಬಿಕೊಂಡೆ. ಇಲ್ಲಿ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು. ಆಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಸಾಸ್ವೆ, ಸ್ವಲ್ಪ ಕರಿಬೇವನ್ನ ಹಾಕಿ, ಆಮೇಲೆ ಬದ್ನಿಕಾಯಿಗೆ ಮಸಾಲೆ ತುಂಬಿಟ್ಕೊಂಡಿದ್ವಲ್ಲ ಅವನ್ನ ಈ ಎಣ್ಣೆ ಒಳಗೆ ಹಾಕೋಬೇಕು. ಎಣ್ಣೆ ಒಳಗೆ ಎರಡು ಮೂರು ನಿಮಿಷ ಬೇಯಿಸ್ಕೋಬೇಕು. ಅಂದರೆ ಇವು ಒಂದು ಅರ್ಧ ಬೇಯ್ತಾವೆ ಇದ್ರಾಗ. ಆಮೇಲೆ ಮಸಾಲೆ ಹಾಕಿ ಪೂರ ಬೇಯಿಸ್ಕೊಂಡ್ರೆ ಭಾರಿ ಮಸ್ತ್ ಆಕೈತಿ ಇದು ಬದ್ನಿಕಾಯಿ ಎಣ್ಣೆಗಾಯಿ. ನಾನಿಲ್ಲಿ ಎರಡೂ ಕಡೆ ಹೊಳ್ಳಿಸಿ ಒಂದು ಎರಡೆರಡು ನಿಮಿಷ ಬೇಯಿಸ್ಕೊಂಡೇನಿ. ಆಮೇಲೆ ಉಳ್ದಿದ್ದ ಮಸಾಲೆ ಎಲ್ಲ ಹಾಕ್ಕೊಂಡು ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಳಕತ್ತೀನಿ. ನಿಮಗೆ ಎಷ್ಟು ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊರಿ, ಇಲ್ಲಾಂದ್ರೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗನು ಮಾಡ್ಕೋಬೋದು. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡೀನಿ. ಉಪ್ಪನ್ನು ನಾನು ಮಸಾಲೆ ಒಳಗೆ ಹಾಕಿ ರುಬ್ಕೊಂಡಿದ್ದೆ ಕರೆಕ್ಟಾಗಿ. ಬೇಕಂದ್ರೆ ಕಡಿಮೆ ಆದರೆ ಈಗ ಹಾಕೋಬೋದು ನೀವು. ಬದ್ನಿಕಾಯಿ ಕುದ್ದೈತೆ ಎಲ್ಲ ನೋಡಾಕತ್ತೀನಿ. ಸ್ವಲ್ಪ ಇದು ಗಟ್ಟಿ ಇರ್ಬೇಕು ಬದ್ನಿಕಾಯಿ, ಅಂದ್ರೆ ಭಾರಿ ಮಸ್ತ್ ಆಕೈತಿ. ಇದು ಪೂರ ಹಣ್ಣಾದ್ರೆ ಅಷ್ಟು ಕರೆಕ್ಟ್ ಅನ್ಸಂಗಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಬೆಂದಿರ್ಬೇಕು ಇದು ಬದ್ನಿಕಾಯಿ, ಅಂದ್ರೆ ಭಾರಿ ಮಸ್ತ್ ಅನಿಸ್ತೈತಿ. ಇದನ್ನು ನಾವು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಥರ ರೊಟ್ಟಿ ಜೊತೆನೂ ತಿನ್ಬೋದು ಮತ್ತು ರೈಸ್ ಜೊತೆನೂ ತಿನ್ಬೋದು. ಎಲ್ಲದ್ರ ಜೊತೆ ಇದು ಭಾರಿ ಮಸ್ತ್ ಅನಿಸ್ತೈತಿ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಹಾಕಿದ್ರೆ ಈ ಬದ್ನಿಕಾಯಿ ಎಣ್ಗಾಯಿ ರೆಡಿ ಆಕೈತಿ. ನೀವು ಒಂದ್ಸಲ ಇದು ಎರಡು ರೆಸಿಪಿನ ಒಂದ್ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಬೆಸ್ಟ್ ಕಾಂಬಿನೇಷನ್ ಐತಿ. ಮತ್ತು ವೀಡಿಯೋನ ಎರಡು ಸಪ್ರೇಟಾಗಿ ಮಾಡಿ ಹಾಕೀನಿ ನಾನು, ಯಾಕಂದ್ರೆ ನಿಮಗೆ ಎರಡು ಒಮ್ಮೆ ಹಾಕಿದ್ರೆ ಕರೆಕ್ಟ್ ಅರ್ಥ ಆಗಂಗಿಲ್ಲ ಅಂಥೇಳಿ ನಾನು ಎರಡು ವೀಡಿಯೋನ ಸಪ್ರೇಟ್ ಮಾಡಿ ಎಡಿಟ್ ಮಾಡಿ ಹಾಕೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬದನೆಕಾಯಿ ಎಣ್ಗಾಯಿ, ಅಕ್ಕಿ ರೊಟ್ಟಿ ಮತ್ತು ಇದಕ್ಕೆ ಉಳ್ಳಾಗಡ್ಡಿ ಮೊಸರು ಮತ್ತು ಗಜ್ಜರಿ ಇದನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿರಿ, ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿರಿ. ಹಿಂಗೆ ಹೊಸ ಹೊಸ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಕ್ಕಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಇನ್ನೊಂದಂದ್ರೆ ಟೊಮ್ಯಾಟೊ ಚಟ್ನಿ. ಅದು ಬೇಕಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ, ನಾನು ಅದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.